Friends, video continue ಮಾಡತ್ತೀನಿ ರೀ. ಏನಂದ್ರ ಶಾಪಿಂಗ್ ಮಾಡ್ಲಕ್ ಹೊಂಟೀನಿ ರೀ. ಯಜಮಾನ್ರು ಗುರುಸ್ವಾಮಿ ರೀ.
ಗುರುಸ್ವಾಮಿ ಮನೆ.
ಹಾಂ, ಶಾಪಿಂಗ್ ಮಾಡ್ಲಕ್ ಹೊಂಟೀನಿ ರೀ ಫ್ರೆಂಡ್ಸ್. ಯಜಮಾನ್ರು ಡ್ರೆಸ್ ತಗೊಂಡಾರ, ಏನೇನೆಲ್ಲ ತಗೊಂಡಾರ, ರೊಕ್ಕ ಏಟ್ ಕೊಡ್ತಾರ, ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡಿ ಸಪೋರ್ಟ್ ಮಾಡ್ರಿ. ಶಾಪಿಂಗ್ ಮಾಡ್ತೀನಿ. ಬರ್ಚ ಕೇಟ್ ಮಾಡಿಸ್ತಾರೆ ಏನೋ ಗೊತ್ತಿಲ್ಲ.
ಗೌರಿ ಅತ್ ನೋಡಿ, ಎಲ್ಲಿ ಗೌರಿ?
ಎಲ್ಲಾದ್ರೂ ಗೌರಿ ಐತಿ ಸರ. Shopping shopping.
Friends, ಹೊಂಟಿ ನೋಡ್ರಿ. ಈ ದುಕಾನ್ದಾಗೆ ನಾನು ಶಾಪಿಂಗ್ ಮಾಡ್ಲಕ್ಕೆ ಹೊಂಟಿದ್ದು. ಅಂದ್ರೆ ಇಲ್ಲೇ ನೈಟಿಗಳು ಸಿಗ್ತಾರೆ, ಬೇರೆ ಕಡೆ ಎಲ್ಲ ಸಿಗ್ತಾವೆ ರೀ. ಬಟ್ ಈ ದುಕಾನ್ದಾಗೆ ನಾನು ಜಾಸ್ತಿ ತೊಗೊಳೋದ್ರಿ ಫ್ರೆಂಡ್ಸ. ಬರ್ರಿ, ಇವಾಗ ಶಾಪಿಂಗ್ ಮಾಡ್ಲಕ್ಕೆ ತೋರಿಸ್ತೀನಿ ರೀ.
ಕಾವೇರಿ ಗೌನ್ ಮನ್.
ಫ್ರೆಂಡ್ಸ್, ವರ್ಷಕ್ಕೆ ಶಾಪಿಂಗ್ ಮಾಡ್ಕೊಂಡ್ ಬಂದೀನಿ ರೀ. ನಂಗೆ ಏನೇನು ತಗೊಂಡಿನಿ ಅಂತ ಮನೆಗೆ ಹೋಗಿ ನೀವು ತೋರಿಸ್ತೀನಿ ರೀ. ರೊಕ್ಕ ಕೊಟ್ಟಾರ ಇವತ್ತು ಯಜಮಾನ್ರು. ನೀವು ಶಾಪಿಂಗ್ ಮಾಡತ್ತೆ ಪಾರಗಳು ನಿಮ್ಮ ಮನೆ ಬಿಟ್ಟು ಬಂದೀವಿ. ತೊಗೊಂಡಿನಿ, ಏನೇನು ತೊಗೊಂಡಿನಿ ಏನಿಲ್ಲ. ಸ್ವಲ್ಪ ತಗೋಬೇಕಂತ ಬಂದಿದ್ರಿ ಅಂದ್ರೂ ಬಕಳೆ ಮಾಡ್ಕೊಂಡ್ ಹೊಂಟೀನಿ ರೀ. ಮನೆಗೆ ಹೋಗಿ ತೋರಿಸ್ತೀನಿ ನಿಮ್ಗೆ. ಫ್ರೆಂಡ್ಸ್, ಉಳ್ಳಾಗಡ್ಡಿ ತರ್ಬೇಕಂತ ಹೊಂಟೀನಿ ರೀ. ನೋಡಮ್ರಿ ಹ್ಯಾಂಗೆ ಕೊಡ್ತಾರ ಗೊತ್ತಿಲ್ಲ ಉಳ್ಳಾಗಡ್ಡಿ ಇಲ್ಲಿ ಮನ್ಯಾಗ. ನೋಡ್ರಿ, ಇಲ್ಲಿ ಉಳ್ಳಾಗಡ್ಡಿ ಇದು ಅದ. ಇವತ್ತು ನಮ್ಮ ಕಸ ಓ ಕಂದೆ 40 ರೂಪಾಯಿ ಕಿಲೋ. ಟೋಪ್ಲ ಕಸ
किलो पर है, टोकरा पर नहीं.
ಕಿಲೋ ಪರ
काटे पर है.
ಕಸ ಟೋಪ್ಲ नहीं. ಬುಟ್ಟಿ ಮ್ಯಾಗ ಕೊಡಲ್ಲತ್ತೀರ ಅವ್ರು. ಕಿಲೋ ಗಟ್ಲೆ 40 ರೂಪಾಯಿ ಕಿಲೋ ಅಂತ.
ಇರ್ತವಲ್ಲ ಬುಟ್ಟಿ ಮೇಲೆ.
ಬುಟ್ಟಿ ಮ್ಯಾಗ ಅಲ್ಲಿ ಕೊಡ್ತಾರೆ ನೋಡಕ್ಕ. ಬುಟ್ಟಿ ಮ್ಯಾಗ ಇಲ್ಲ ಅಂದ್ರೆ ಬೇಡ, ತೊಗೊಂಬರ್ರಿ.
ಯಾರು?
ಕೇಳ್ತೀನಿ ನಮ್ಮ. 40 ರೂಪಾಯಿ ಕಿಲೋ ನೋಡ್ರಿ ಫ್ರೆಂಡ್ಸ್ ಉಳ್ಳಾಗಡ್ಡಿ. ಇಲ್ಲ ತೋಲ್ ಕೇಳ್ತೀನಿ. ಕಸ ಕಂದೆ
40 ರೂಪಾಯಿ.
ಟೋಪ್ಲೆ ಮಂದಿಗೆ ದೇತ್ ನಾ ಟೋಪ್ಲೆ.
टोपल्यावर आणलं, आणलं नाही का आम्ही?
ಅಯ್ಯೋ.
टोपल्यावर कसं काय?
ಕಿಲೋ ಮ್ಯಾಗೆ ಅಂತ್ರಿ.
वजन ಮೇಲೆ ಅದು वजन ಮೇಲೆ.
ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಹೆಂಗ್ರಿ?
ಬೆಳ್ಳುಳ್ಳಿ 60 ರೂಪಾಯಿ ಪಾವು ಕಿಲೋ. ಲೈಟ್ ಚಾಲು ಆಗಿದೆ.
60 ರೂಪಾಯಿ ಪಾವು ಕಿಲೋ.
60 ರೂಪಾಯಿ ಪಾವು ಕಿಲೋ ಬೆಳ್ಳುಳ್ಳಿ.
ಉಳ್ಳಾಗಡ್ಡಿ ಏನು ಕಮ್ಮ ಕೊಡಲ್ರಿ?
ಎಷ್ಟು ಕಿಲೋ ಬೇಕು?
ನಮಗೆ ಬೊಕ್ಕಳೆ ಬೇಕಾಗಿವ್. ನೀವು 40 ರೂಪಾಯಿ ಕಿಲೋ ಅಂದಿರಲ್ರಿ.
45 ನಡ್ದದೆಲ್ಲ ಭಾವ.
ಬೆಳ್ಳುಳ್ಳಿ ಬೆಳ್ಳುಳ್ಳಿ ಕೊಡು, ಕಮ್ಮಿ ಮಾಡಿ ಬೆಳ್ಳುಳ್ಳಿ.
10 ರೂಪಾಯಿ ಮಾರಿ 60 ರೂಪಾಯಿ, ಉಳ್ಳಾಗಡ್ಡಿ ತಗೊಂಡ್ರೆ 60 ರೂಪಾಯಿ.
50 ರೂಪಾಯಿ ಪಾವು ಕಿಲೋ ಕೊಡಲ್ರಿ.
ಬೆಳ್ಳುಳ್ಳಿ ನೋಡಿ ಹೋಗು, ಒಯ್ಬೇಡ.
50 ರೂಪಾಯಿ ಪಾವು ಕಿಲೋ ಕೊಡ್ರಿ.
ಹಾಂ,
ಮಸಿಂಗ್ ಯಾಕೆ ಮಾಡ್ತೀರಿ?
ಇಲ್ಲ, ಅದು 70 ರೂಪಾಯಿ ಪಾವು ಕಿಲೋ, 10 ರೂಪಾಯಿ ಕಮ್ಮಿ ಆಗ್ತದೆ.
50 ರೂಪಾಯಿ ಕೊಡಲ್ರಿ.
40 ರೂಪಾಯಿ ಕಿಲೋ
40 ರೂಪಾಯಿ.
ನಮಗೆ ಎರಡೇ ಸೆಟ್ ಅದ ರೀ. 40 ರೂಪಾಯಿ ಕೆಳಗೆ ಕೊಡಲ್ಲಾಗ್ಯಾರ ಅವ್ರು ಉಳ್ಳಾಗಡ್ಡಿ. ಇಲ್ಲ ಇಲ್ರಿ, ಅಲ್ಲಿ ಬುಟ್ಟಿಗಟ್ಲೆ ಕೊಡ್ತಾರಲ್ರಿ ಅಲ್ಲಿ. ಇವ್ರು ಬೆಳ್ಳುಳ್ಳಿ ಸುದ್ದ 60 ರೂಪಾಯಿ 70 ರೂಪಾಯಿ ಪಾವು ಕಿಲೋ ಆತ್ರಿ. ಅಲ್ಲಿ 50 ರೂಪಾಯಿ ಪಾವು ಕಿಲೋ ಬೆಳ್ಳುಳ್ಳಿ.
ಇಲ್ಲಿ ಹೋಗೋಣ ಎರಡನೇ ಹೆಣ್ಮಕ್ಳು.
ಈ ಚಾಲು ಇರ್ತದ್ರಿ.
ಈಗ ಎದ್ದು ಹೋಗಿರತ್, ಮಳೆ ಬಿದ್ದದಲ್ಲ.
ಏನ್ ಮಾಡ್ಯದನ್ರಿ?
ನಾ ಊರಿಗೆ ಹೋಗಿ ಬಂದ್ ಬಳಕ ಆಟ ತಕ 1 ಕಿಲೋ ತೊಂಬತ್ತು ಸುಮ್ಮನೆ. ಇವ್ರಿಗೆ ಬಿ ಎಬ್ಬಸ್ಬೇಕಾದ ಬರ್ಗೊಳಗೆ ಸಾಕು.
ಇಲ್ಲಿ ಇರ್ತಾರಲ್ರಿ ಉಳ್ಳಾಗಡ್ಡಿ ಪಿಳ್ಳಾಗಡ್ಡಿ ಏನ್ ತರಿಲ್ಲ ನೋಡ್ರಿ, ಹಂಗೆ ಹೊಂಟ ಮನಿ. ಇವರೆಲ್ಲ ತಗೊಂತಾರ, ನಾನೇ ತೊಗೊಳಲ್ರಿ.
ರೊಕ್ಕ ಬಚತ್ ಮಾಡ್ತಾಳ ಮನಿ ಬ್ಯಾಂಕ್ ಅಲ್ಲ ನಮ್ಗೆ.
ರೊಕ್ಕ ಯಾಕೆ ಖರ್ಚು ಮಾಡ್ಬೇಕಂತ 40 ರೂಪಾಯಿ ಕಿಲೋ ಬೆಳ್ಳುಳ್ಳಿ ಇದೇನಂತಾರಿ.
ನೋಡ್ರಿ, ಮಂದಿ ಮನ್ಯಾಗ ಲಕ್ಷ್ಮಿ ಬರ್ಬೇಕು ಬರ್ಬೇಕು ಅಂತೇಳಿ ವಿಚಾರ ಮಾಡ್ತಾರ. ಮನೆ ಹೆಂಡತಿಗೆ ಲಕ್ಷ್ಮಿ ಅಂತ ಹೆಸರಿಟ್ಟಿದ. ನಾನು ಮನೇಲಿ ಲಕ್ಷ್ಮಿ ಯಾವ ಹೊರಗೆ ಹೋಗಲ್ಲ.
ಹಾ, ಇದು ಮಾತ್ರ ಕರೆ ನೋಡ್ರಿ ಫ್ರೆಂಡ್ಸ್. ಅವ್ರು ತಗೊಂಬ ಅಂದ್ರೆ 40 ರೂಪಾಯಿ ಕಿಲೋ ಇದ್ರಿಲ್ಲ
ಲಕ್ಷ್ಮಿ ಕಾಪಾಡೋ ಸಲಕ ಲಕ್ಷ್ಮಿ ಜೊತೆನೆ ಮದಿ ಮಾಡ್ಕೊಂಡಿನ.
ನೋಡ್ರಿ ಅವ್ರ ಡೈಲಾಗ. ನಾವ್ ಉಳ್ಳಾಗಡ್ಡಿ ಅವರೆಲ್ಲ ತಗೊಂತಂದ್ರಿ, ಕರೆ ಅಂದ್ರೆ ಉಳ್ಳಾಗಡ್ಡಿ ಇಲ್ರಿ ಅಡಿಗೆ ಮಾಡ್ಲಕ್ಕ. ಹಂಗ 40 ರೂಪಾಯಿ ಕಿಲೋ ಕೊಟ್ಟು ಉಳ್ಳಾಗಡ್ಡಿ ತರ್ತೀನಿ ರೀ. ಹಂಗೆ ಮಾಡ್ಕೊಂತಿತ್ತೀನಿ, ನಾ ಉಳ್ಳಾಗಡ್ಡಿ ತರಲ್ಲ 40 ರೂಪಾಯಿ ಕಿಲೋ ಕೊಟ್ಟು. ಇವತ್ತು ದಿನ ಅಡ್ಜಸ್ಟ್ ಮಾಡ್ಕೊತೀರಿ ನೋಡಮ್ಮ. ನಾಳೆ ಒಂದು 10 ರೂಪಾಯಿ ಕಮ್ಮಿ ಮಾಡಂದ್ರು ಕಮ್ಮ ಕಮ್ಮಿ ಮಾಡಲಾಗ್ಯಾರ ಯಾರು. ಏ ಬ್ಯಾಡ ಬಿಡು ಅಂತ ಬಿಟ್ಟು ಬಂದ್ರಿ. ಅವ್ರ ತಂದಿ ರೇಟ್ ಎಷ್ಟ?
ಅಲ್ಲಿ ಮನೆ ಮೇಲೆ 60 ರೂಪಾಯಿ ಕಿಲೋ ಇದ್ರೆ
ಏ ಇಲ್ರಿ, ಅಲ್ಲೆಲ್ಲ ಕೇಳಿನಲ್ಲ ನಾನು 40 ರೂಪಾಯಿ ಕಿಲೋ ಅಂದ್ರೆ ಕಪ್ಪಾಗೇನ್ರಿ. ಈಗ ಕಸದಿಲ್ಲ ಭಯ.
ಹಾಲಾಗ 50ला 6, ते 50ला 3, ते 20ला 3,
20 ना याच्यामध्ये काय हो?
20ला बाकी
बारीक आहे का हे?
50ला 6 हाल आहे.
ಮೆಕ್ಕೆತನಿನೂ ತೊಳಿಲ್ರಿ ನಾ.
ಚಲೋ ಇಲ್ರಿ, ಎಲ್ಲ ಸತ್ತದ ಹೆಣ ಆಗ್ಯಾವ.
ಹಾ, ಅದಕ್ಕೆ ತೊಳಿ ಮೆಕ್ಕೆತನ ತೊಗೋಬೇಕಂದ್ರೆ ತಿನ್ಲಕ್ಕ ಚಂದ ಇದ್ದಿಲ್ಲ.
ನೋಡ್ರಿ, ಹಾಕಿರಿ ಏಟ್ ಬೆಳಕು ಕಾಣಿಸಲ್ತ, ನಾ ಕರೆ ಕಾಣಿಸಲ್ತ ದೂರಿಂದ.
ನಾ ಬೆಳಗಿನ್ರಿ, ಅವ್ರ ಕರಗಾರ, ಅದಕ್ಕೆ ಅವ್ರ ಕರ ಕಾಣಿಸ್ತಾರ.
ಹಾ,
ನಾ ಬೆಳಗಿನ್ರಿ,
ಚಲೋ ಆಯ್ತು, ನೀನೇ ಬೆಳಗ್ಗೆ.
ನಾ ಬೆಳಗಿನಿಲ್ರಿ.
ಹೊಂಟೇರಿ ಮನೆಗೆ. ಆಲ್ರೆಡಿ ವಿಜ್ಜಿ ಬಂದು ಕೂತಾನಂತ ಅಳ್ಳಕತ್ತನ್ರಿ.
ಈಗ ಅವ್ರು ಬರ್ತಾರ ತಗೋ, ಎರಡು ಮಂದಿ.
ಅವ್ರಿಬ್ರು ಬರ್ತಾರೇನ? ಟೈಮ 4:30 ಆಗ್ಯದ್ರಿ.
ಅರ್ಧ ತಾಸ್.
ಹೊಂಟಿದೇವು ಅದಿದು ಹೋಗ್ತೀರಿ ಫ್ರೆಂಡ್ಸ್ ಈ ಮನಿಗೆ. ಫ್ರೆಂಡ್ಸ್, ಈಗ ಚಪ್ಪಲ್ ಕಂಡವ್ರಿ, ಚಪ್ಪಲ್ ತರ್ಲಕ್ ಬಂದೇನ್ರಿ. ಬರ್ರಿ, ಚಪ್ಪಲ್ ತೊಗೊಳಮಂತಿ ಕಾಲಾಗ.
बोला मॅडम, किती नंबर लागतील? तुमचा पाय घाण आहे, नंबर सांगा. ह्याच्याने पुसा. हे घ्या, इकडे या मॅडम, पाय पुसून बघा.
50ला द्या.
पुसा पाय, फर्स्ट क्लास देतो. व्यवस्थित पुसा, म्हणजे चप्पल घाण होऊ नये.
ಓ.
बघा आता छत्री लागेल हा वर.
हे द्या कलर.
बघा की पायात घालून बघा. बघू.
हां, येते येते.
हा.
चालते.
देऊ का?
हां, द्या.
हे 80 रुपयेवाले.
येते.
हे 70 रुपये.
ओ, 50ला द्या. असं का करायला?
ते 60 रुपयाला लावलं मॅडम, भाव वाढलेला आहे.
आता 50ला दिलं तर घ्या का नाही तर.
50 वर चप्पलच नाही.
50 परवाच घेऊन गेले मी 50 रुपयाला.
50 वाली हे आहे बघा. देऊ का त्याच्यामध्ये?
कुठला हे?
हा, सर्व ते पांढरा.
हे.
तुम्हाला चांगली क्वालिटी द्यायला लागलो, तुम्ही नको म्हणा लागला.
50ला द्या. ಫ್ರೆಂಡ್ಸ, ಡೈಲಿ ಯೂಸ್ ಮಾಡ್ಲಕ್ ತೊಗೊಂಡ್ ಬಂದ್ ನೋಡ್ರಿ. ಹೊರಗೆ ಬಂದಂದ್ರೆ ಭಾಳ ಇರ್ತದ ನನಗೆ ತೊಳೋದದು. ಇವು ಡೈಲಿ ಯೂಸ್ ಮಾಡ್ಲಕ್ ರೀ 60 ರೂಪಾಯಿ ಅಂತ. 50 ರೂಪಾಯಿ ಕೊಡ್ಲಿಲ್ಲ, 60 ರೂಪಾಯಿ ಅಂತ. ಎಲ್ಲ ಭಾಳ ಎಂತ ರೇಟ್ ಹೆಚ್ಚಾಗ್ಯದಂತ್ರಿ. ಅದಕ್ಕೆ ರೀ
ಮತ್ತೆ ತೊಳದ ದುಕಾನ್ ಅಂದಿರ.
ಈ ಏನ್ ತೊಳೋದಿಲ್ರಿ.
ಕಾರ್ ತಗೋ ಅಲ್ಲಿದ ಒಂದ್ ಕೆಳಗೆ.
ಕಾರ್ ಎದ್ರ ಕಾರ್ ರೀ?
ಬುಗಣಿ ಕಾರ ಮನ್ಯಾಗ.
ಹಾ, ಬುಗ್ಣಿ ಕಾರ್ ತೊಗೊಳಮ್ರಿ.
ಅವಾಗ ತಗೋ.
ಹೌದು. ಅಡಿ ಹತ್ತು ಹತ್ತು ರೀ, ಈಗ 10.
ನಾಳೆ ಆಂಧ್ರದಂತ ತೊಗೊಂಡ್ ಬರ್ತೀವಿ ಹೊಂಟಿದಾರೆ.
ಹ್ಞೂ, ಓಕೆ ರೀ ಫ್ರೆಂಡ್ಸ, ಮನೆಗೆ ಹೊಂಟೀವ್ರಿ. ಈಗ ಹೊಂಟಿವಿ ಅಂತ ಹೇಳ್ತೀನಿ ರೀ. ಒಳಗೆ ಒಂದೊಂದು ಏನೇನು ಏನಾರ ಶಾಪಿಂಗ್ ಬರ್ತಾವಲ್ರಿ.
ಈಗ ಬುಗಣಿ ಖಾರ ತಗೋತಾರ್ರಿ.
ಹಾಂ, ಖಾರ ತೊಗೋತೀನಿ ರೀ. ಮುಳ್ಳು ಖಾರ ಕಲಸಿ ಖಾರ ತೊಗೊಂಡ್ ಬರ್ತೀನಿ.
ವಾ ಬಂಗಾರ ಕೊಂಡಿ ಹಿಂಗ್ಯಾಕ್ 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 ತಿರ್ಗಾಲತ್ತ ಬಂಗಾರ ಕೊಂಡಿ ನಮ್ದು.
ಫ್ರೆಂಡ್ಸ್ ಮನೆಗೆ ಬಂದಿರಿ. ನಮ್ಮ ವಿಜ್ಜಿ ರಿಯಾಕ್ಷನ್ ನೋಡ್ರಿ. ದಮ್ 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 ಕಾಣಿಸಕತ್ತಾನ ಅಲ್ಲಿ. ದಮ್ ತೋರಿಸ್ತೀನಿ ನಿಮ್ಗ. ಕಾಣಿಸಕತ್ತಿರ್ಬೇಕು ನಿಮ್ಗೆ ಅಲ್ಲಿ ವಿಜ್ಜು. ಇವ ಇವ ಚಟ್ಕೊಂಡು ಹೆಂಗ್ ಹೊಂಟದ ನೋಡ್ರಿ ಈಗ.
మా విద్యుత్ బి తీసుకొని రావద్దా? మా విద్యుత్ తీసుకొని రావద్దా?
ಇವ ಚಟ್ಕೊಂಡ್ ಒಳಗ್ ಹೋದನ್ರಿ ವಿಜ್ಜಿ. ಇವ ಬ್ಯಾಗ್ ತರ್ಲಕ್ ಹೋಗ್ಯದ್ರಿ ಈ ಬ್ಯಾಗ. ಯವ್ವ ಯವ್ವ, ವಿಜ್ಜು ವಿಜ್ಜು ದಮ್ ದಮ್ ಈಗ ಹ್ಯಾಂಗ ಕೊಳೆ ಹಾಕತ್ತ ನೋಡ್ರಿ ಫ್ರೆಂಡ್ಸ್ ಅವ್ರ ಪಪ್ಪಾಗ.
ಏವ ಏವ, ಇಲ್ಲಿ ಹೊಂಟನಲ್ರಿ.
ಏ, ಅಲ್ಲೇ ನಿಂದ್ರಪ್ಪ.
ಮೊದಲ ನೀರಂಬಸ್ರಿ.
ಅಲ್ಲೇ ನಿಂದ್ರ ಆಯ್ತು.
ಬರ್ತಾರ ನಮ್ಮ ಪಪ್ಪ. ನೋಡ್ರಿ ಫ್ರೆಂಡ್ಸ್, ಬ್ಯಾಗ್ ತೊಗೊಂಡ್ ಹ್ಯಾಂಗ ನಿಂತಾನ, ಅವ್ರಿಗೆ ಬಿಟ್ಟು ಹೋಗಿವಿ. ನಾನು ಬಲ್ರಿ, ಚಾಯ್ ತೊಗೊಂಡ್ ಬರ್ತೀನಿ.
ಕಾಚೇರ್ಸಿದೇನು ಕಾಚೇರ್ಸ್.
ಇಲ್ಲಿ ಎರ್ಸಿಲ್ರಿ.
ಏರ್ಸ್ ಮತ್ತೆ ಕಪಾಟ್ ಒಯ್ಬೇಕಲ್ಲ ಇನ್ನ.
ಕಪಾಟ್ ಒಯ್ಬೇಕ್ರಿ ನಾವು. ನೋಡ್ರಿ ಫ್ರೆಂಡ್ಸ್, ಹೆಂಗೆ ಹೆಂಗೆ ನಡ್ದವ್ರದು. ಏನ ಅವ್ರಿಬ್ರು ಬಂದಿಲ್ರಿ. ಅವ್ರು ಮಾತಾಡೋದು ಕೇಳಿಸಲ್ರಿ ಇಲ್ಲಿ ಒಳಗೆ.
ನೀ ಬರ್ನ, ನೀ ಬರ್ನ ಬರ್ನ ಯಾಕತ್ತಿದಿ? ಹಾ.
ಏ ವಿಜ್ಜು, ಎಲ್ಲಿಗೆ ಹೋಗಿ ಗೊತ್ತ ನಿಂಗೆ ಬಿಟ್ಟು?
ಅಜ್ಜಿ ಕಡೆ ಹೋಗಿದ್ದೆ, ಗಂಗಾಬಾಯಿ.
ನೀ ಅಳ್ಳಕತ್ತಿದ್ದಿ ಬರ್ನಾ? ಯಾಕಪ್ಪ, ಪಪ್ಪ ನಿಂಗೆ ಬಿಟ್ಟು ಹೋಗ್ಯಾರಂತ?
ಬಂದು.
ಅಳಬಾರ್ದು.
ಚಾಯ್ ತೊಗೊಂಡ್ ಬಾ.
ನಮ್ಮ ಚಾವಿ ತೊಗೊಂಡ್ ಬರ್ತೀನಿ ಫ್ರೆಂಡ್ಸ್.
ಎಣ್ಣೆ ತೊಗೊಂಡ್ ಬಾ.
ಮಕ್ಕಳು ತೆರಿತೀನಿ ರೀ ಫ್ರೆಂಡ್ಸ. ಊರಿಂದ ಬಂದ್ಮ್ಯಾಗ ಒಂದು ಸ್ವಲ್ಪ ಹೈರಾಣ ಆಗಿತ್ತು ರೀ. ಅವೆಲ್ಲ ಹಚ್ಚೋದು ಮಾಡೋದಿತ್ತಲ್ರಿ. ಮತ್ತೆ ದುಕಾನ್ ಓಪನ್ ಮಾಡೋಕು, ಕಸ ಹೊಡಿಬೇಕು, ಕೈ ಮುಖ ತೊಗೋಬೇಕು, ಎಲ್ಲ ಭಾಳ ಇದ್ದವು. ಮತ್ತು ವಿಜ್ಜು ಸಾಲಿದಿಂದ ಬಂದಾಗಿದೆ. ಅದಕ್ಕೆ ಈಗ ಮತ್ತೆ ಕೈ ಮುಖ ತೊಗೊಂಡು ಮತ್ತು ಏನು ತಂದೀನಿ, ಏನು ಶಾಪಿಂಗ್ ಮಾಡೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಸ್ಟಾರ್ಟಿಂಗ್ ನೋಡ್ರಿ, ನೈಟಿ ತೊಗೊಂಬಂದೀನಿ ರೀ ಫ್ರೆಂಡ್ಸ್. ಯಜಮಾನ್ರು ಏನು ಹಾಕುತ್ತಾರೆ ನೋಡ್ರಿ ನೈಟಿರ್ಗ. ಇದಕ್ಕೆ ಇದು ಯಾವ ಕಲರ್ ರೀ?
ಗುಲಾಬಿ ಕಲರ್, ಪಿಂಕ್.
ಗುಲಾಬಿ, ಪಿಂಕ್ ನನ್ನ ಫೇವ್ರೇಟ್ ಕಲರ್, ಇವ್ರದ್ದು ಫೇವ್ರೇಟ್ ಅದೇ ಕಲರ. ಇದು ಕಾಲರ್ ಅದ ರೀ, ನಂಗೆ ಇಷ್ಟ ಆಯಿತು, ಇದು ತೊಗೊಂಡು ಬಂದ. ಇದಕ್ಕಿನ್ನ ಹಿಡ್ಸ್ಕೊಂಡ್ ಬರ್ಬೇಕ್ರಿ ಇವೆಲ್ಲ. ಇವತ್ತು ಯಜಮಾನ್ರಿ ಶಾಪಿಂಗ್ ಮಾಡ್ಸ್ಯಾರಿ ನಂಗೆ. ಇದು ಒಂದು ಕಲರ್ ರೀ, ಇದು ಒಂದು ನೈಟಿ. ಸೊ ಇದು ಒಂದು ಕಲರ್, ಇದು ನಂಗೂ ಮಕ್ಕಳು ಇಷ್ಟ ರೀ. ಪನ್ ಇದು ಕಲರ್ ಇಲ್ರಿ, ಇದು ಕಾಲರ್ ಇಲ್ರಿ ಫ್ರೆಂಡ್ಸ್. ಇದಕ್ಕೆ ಕಿಚೆ ಇದ್ದಂಗೆ ಕಾಣ್ತದೆ. ಇದಕ್ಕೆ ಕಾಲರ್ ಇಲ್ರಿ. ಕಲರ್ ಇಷ್ಟ ಆಯಿತು. ಇಲ್ಲ ಒಂದು ಸ್ವಲ್ಪ ಡಿಸೈನ್ ಅದ ನೋಡ್ರಿ. ನೋಡ್ರಿ, ಎರಡು ನೈಟಿ ತೊಗೊಂಡು ಬಂದೀನಿ ರೀ. ಇವೆರಡಕ್ಕ 300 ರೂಪಾಯಿ ತೊಗೊಂಡಾರಿ, 150 ರೂಪಾಯಿ ಒಂದ್ರಿ. ನಾನೇನು ಅಷ್ಟು ದೊಡ್ಡ ದೊಡ್ಡದು ಖರ್ಚು ಮಾಡ್ಕೊತ ತೊಗೊಳಲ್ರಿ, ಯಜಮಾನ್ರಿ ಖರ್ಚು ಮಾಡಿ ಬಿಡಲ್ರಿ. ಕಮ್ಮಿ ರೇಟ್ನಾಗ ಇದ್ದಿದ್ದೇ ತೊಗೋತೀನಿ ರೀ ಯಾವಾಗ ಭೀ ನಾ. ಏನಾರ ಹರಿದೋಗ ಬಟ್ಟಿ ರೀ ಇಲ್ರಿ, ಎಷ್ಟೇ ರೊಕ್ಕ ಕೊಟ್ಟು ತೊಗೊಂಡ್ರು ಭೀ ಹರಿತಾರ ಅವು. ಅದಕ್ಕೆ ಕಮ್ಮಿ ರೇಟ್ ತೊಗೋತೀನಿ ಫ್ರೆಂಡ್ಸ್. ಹಂಗೆ ಡ್ರೆಸ್ ತೊಗೊಂಡೀನಿ ರೀ, ಖುಷಿ ಆಲತ್ತದ್ರಿ. ಇಲ್ಲ ನೋಡ್ರಿ, ಅಂಬ್ರೆಲ್ಲ ಸರ್ಕ ಅಂಬ್ರೆಲ್ಲ ಇದ್ದಂಗೆ ಅದ ರೀ. ಈಗ ರೀ ಹೆಂಗದ ರೀ ಫ್ರೆಂಡ್ಸ್ ಕಲರು ಡ್ರೆಸ್ಸು? ಇಲ್ಲಿ ಹಿಂದದ ನೋಡ್ರಿ, ಕಶಿಯವರಿಂದ ಕಟ್ಟಕ. ಇಲ್ಲಾದ್ರ ಒಂದು ಸ್ವಲ್ಪ ಇದು ಅದ ರೀ ಡಿಸೈನ್ ರೀ. ಇದು ಕಲರ್, ಇದೊಂದು ಕಲರ್ ರೀ. ಇನ್ನೊಂದು ಎಲ್ಲದ್ರಿ?
ಏ ಮಸ್ತ್ ಅದ.
ವೈಟ್.
ಏ ಅಟ್ ಮಸ್ತ್ ಅದ ಮಮ್ಮಿ.
ಹಂಗಾದ್ರಿ ಫ್ರೆಂಡ್ಸ್.
ಎಲ್ಲಾರ್ಕಿಂತ ಇದೆ ಮಸ್ತ್ ಅದ.
ಇದೇ ಮಸ್ತ್ ಅದಲ್ಲ?
ನನಗೆ ಇದೇ ಅವಡೇಶದ.
ಫ್ರೆಂಡ್ಸ್, ನಾ ಹೋಗಿದ್ದೆ ಬರೇ ಎರಡು ನೈಟಿ ತಗೋಬೇಕಂತ ಹೋಗಿದ್ರಿ. ಬಟ್ ಇವು 150 ರೂಪಾಯಿ ಒಂದ್ ಅಂತಂದ್ರು ಟಾಪ್ಗಳು. ಅದೊಂದು ಅದನ್ನು 150 ರೂಪಾಯಿ, ಇದನ್ನು 150 ರೂಪಾಯಿ, ಎರಡಕ್ಕ 300 ರೂಪಾಯಿ ಬಿದ್ದದ್ರಿ. ಹಂಗಾಗಿ ಯಜಮಾನ್ರಿಗೆ ಕೇಳಿದ್ರೆ ಅವರಿಗೆ ತಗೋತೀನಿ ರೀ ಟಾಪ್ ಅಂತಂದ. ಆಯ್ತು ತಗೋ ಅಂತ ಹೇಳಂದ್ರು.
ಅದಕ್ಕೆ ಎರಡು ಟಾಪ್ ತೊಗೊಂಡ ನೋಡ್ರಿ.
ಎರಡು ಟಾಪ್ ತೊಗೊಂಡೇನ್ರಿ, ಎರಡು ನೈಟಿ ರೀ.
ಹ್ಯಾಂಗವ ಅಂತ ಕಮೆಂಟ್ನಾಗ ಹೇಳ್ರಿ ನೀವು.
ಹಾ, ಇವೆರಡು ಟಾಪ್, ಇದು ಪ್ಯಾಂಟ್ ತೊಗೊಂಡೇನ್ರಿ, ಲೆಗಿನ್ಸ್ ಪ್ಯಾಂಟ್ ರೀ. ಇದು ರೆಡ್ ಕಲರ್, ಇದು ವೈಟ್ ಕಲರ. ಬಕ್ಕು ದಿನ ಆಗಿತ್ರಿ ಫ್ರೆಂಡ್ಸ್ ಡ್ರೆಸ್ ತೊಡಿದಿಲ್ಲ, ನೈಟಿ ಅದೆಲ್ಲ ಹರ್ದಿವು. ತಗೋಬೇಕಂತೇಳಿ ಅಂದ್ರೆ ಆಗಿದ್ದಿಲ್ಲ. ಅದು ಇದು ಅದ್ರ ದುಕಾನ್ ಬೇರೆ ಸ್ಟಾರ್ಟ್
ಸ್ವಲ್ಪ ರೊಕ್ಕಿನ ಪ್ರಾಬ್ಲಮ್ ಐತ್ರಿ.
ಆಯ್ತು. ಹುಡುಗರಿಗೆ ಸ್ಕೂಲ್ ಫೀಸ, ಅವ್ರಿಗೆ ಸ್ಕೂಲ್ ಡ್ರೆಸ್ಸ ಮೊದಲು ಅವ್ರದಲ್ರಿ, ಆಮೇಲೆ ನಮ್ದು. ಹಂಗಾಗಿ ತಂದಿದ್ದಿಲ್ರಿ. ಅದಕ್ಕೆ ಯಜಮಾನ್ರು ಹೇಳತ್ತಿದಾರ್ರಿ ಡ್ರೆಸ್ ತೊಳದ್ರಿ ತೊಳದ್ರಿ ಅಂತ. ಆಯ್ತು ತಗೋ ತಗೋ ಇವತ್ತು ಅಂತ ಹೇಳಂದ್ರಿ. ಪಾಪ ಎಷ್ಟು ಖರ್ಚು ಐತ್ರಿ ಇದಕ್ಕ? ಇದ್ರ ದೋನ್ಸೆ ದೀಡ್ಶೆ 800 ರೂಪಾಯಿ ರೀ.
800, 800, 800.
ದೋನ್ಸೆ ದೀಡ್ಶೆ ಎಟ್ ಪಾಶೆ ಅದಕ್ಕೆ ತಿನ್ಸಿ.
300, 800.
ಹಾಂ, 800 ರೂಪಾಯಿ ನೋಡ್ರಿ ಫ್ರೆಂಡ್ಸ್. ಇವತ್ತು 800 ರೂಪಾಯಿ ಶಾಪಿಂಗ್ ಮಾಡ್ಕೊಂಡ್ ಬಂದೀನಿ ನಾ. ಖುಷಿ ಅಲ್ಲತ್ತರಿ. ದಿನ ದಿನ ಶಾಪಿಂಗ್ ಮಾಡಿದ್ರೆ ಖುಷಿ ಇರಲ್ರಿ. ಯಾವಾಗಾರ ಮಾಡ್ತೀವಿ ನೋಡ್ರಿ. ಇದೇ ನಂಗೆ ಬರ್ಚಕ್ ಶಾಪಿಂಗ್ ಐತ್ರಿ. ಒಂದ್ ವರ್ಷ ಕೇಳಲ್ಲಲ್ರಿ ಏನೇ ನಿಮ್ಗೆ?
ಯಾನು ಕೇಳಲ್ಲ ಒಂದು ವರ್ಷ.
ಹಾಂ, ಒಂದ್ ವರ್ಷ ನಾನು ಸಾಕ್ರಿ ಇಷ್ಟೇ ನಂಗ್ರಿ. ಯಾವಾಗ ನಾ ಏನ್ ಎಲ್ಲಿ ಹೊರಗೆ ಹೋಗಲ್ರಿ. ಡ್ರೆಸ್ ಹಾಕೊಂಡ್ ತಿರ್ಗಾಡ್ಲಕ್ರಿ ಫ್ರೆಂಡ್ಸ. ಈ ಕೆಲ್ಸಕ್ಕೆ ಹೋಗ್ಲಕತ್ತ ಹಿಡ್ದು ಡ್ರೆಸ್ ಹಾಕೊಂಡ್ ಹೋಗ್ಲತ್ತೀನಿ. ಇಲ್ಲ ಅಂದ್ರೆ ಜಾಸ್ತಿ ನೈಟಿ ಮ್ಯಾಗೆ ಇರ್ತೀನಿ. ಅವೆರಡು ನೈಟಿ ಒಂದು 6-7 ತಿಂಗ್ಳಿಗೆ ಹೋಗ್ತಾವ್ರ ನಂಗೆ. ಸಾಕ್ರಿ ಇಷ್ಟೇ ನೋಡ್ರಿ ಫ್ರೆಂಡ್ಸ. ಬಡವ್ರದ್ದು ಶಾಪಿಂಗ್ ಹಿಂಗೆ ಇರ್ತದ್ರಿ. ದೊಡ್ಡ ದೊಡ್ಡದೇನು ಶಾಪಿಂಗ್ ಇಲ್ರಿ. ಇನ್ನೊಂದು ಏನು ತೊಗೊಂಡೇನ್ರಿ? ಚಪ್ಪಲ್ ರೀ ತೊಗೊಂಡಿನಿ, ನಾ ತೋರ್ಸೀನಿ ನಿಮ್ಗೆ. ಸೊ ಇಷ್ಟೆಲ್ಲ ಶಾಪಿಂಗ್ ಮಾಡ್ಕೊಂಡ್ರಿ ಫ್ರೆಂಡ್ಸ್. ಇನ್ನೊಂದು ಏನಂದ್ರ ಇದಿಷ್ಟು ತೊಗೊಂಬಂದಿ ನೋಡ್ರಿ. ಖಾರ ತೊಗೊಂಬಂದಿನಿ. ಇದು ಅರ್ಧ ಕಿಲೋ ರೀ. ಅಂದ್ರೆ ನಾವು ಊರಿಗೆ ಹೋದಾಗ ಕುಡ್ಸ್ಕೊಂಡ್ ಬರ್ತಿದ್ರಿ 3 ಕಿಲೋ ಹಂಗೆ ಒಂದು ವರ್ಷ ಹೋಗ್ತಿತ್ತು. ಈ ಸಲ ಕುಟ್ಕೊಂಡ್ ಬರೋದ್ನು ಆಗಿಲ್ರಿ, ಖಲಾಸ್ ಆಗ್ಯದ. ಈಗ ಎಮರ್ಜೆನ್ಸಿ ಬೇಕಂತ ತೊಗೊಂಡಿನಿ. ಇದಕ್ಕೆ ಅರ್ಧ ಕಿಲೋರ್ಕ 90 ರೂಪಾಯಿ ರೀ, 90 ರೂಪಾಯಿ ರೀ.
90 ರೂಪಾಯಿ, 90 ರೂಪಾಯಿ.
ಹ್ಞೂ,
ಮರಾಠಿ ಕನ್ನಡ ಬರಲ್ರಿ ಆಕೀಗ, ನಾನೇ ಕಲಿಸ್ತೀನಿ ರೀ ಅವಾಗ ಅವಾಗ.
ಇದಕ್ಕೆ 90 ರೂಪಾಯಿ ರೀ.
90, 80, 70 ಏನೂ ಬರಲ್ರಿ.
90 70.
ಕನ್ನಡ ಸಾಲಿ ಆಕೆ ಕಲ್ತಾಳ್ರಿ. ಆಕಿನಕಿಂತ ಫಾಸ್ಟ್ ನಾ ಆತೀನಿ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 19, 20, 21, 22, 23, 24.
ಸಾಕು ಸಾಕು. ಹ್ಞೂ ಹ್ಞೂ ಇದಿಷ್ಟು ಖಾರ ತಗೊಂಡ್ ಬಂದೀನಿ. ನೋಡಿ ನೋಡ್ರಿ, ಆ ಮಾಡ್ತಾರ ಬಿಡ್ರಿ ಬಿಡ್ರಿ, ಕಾಮಿಡಿ. ಸೊ ಫ್ರೆಂಡ್ಸ, ಬಕ್ಕೊಳ್ಳೆ ಅಂತ ಐತ್ರಿ ಇವತ್ತಿನ ಶಾಪಿಂಗ.
ನಾ 1 2 3 ಕನ್ನಡ ಹೆಂಗ ಅಂದ ಕಮೆಂಟ್ ಮಾಡಿ ಹೇಳ್ರಿ.
ಹೇಳ್ರಿ.
ಸಾಲಿ ಕಲಿಯಕ್ಕೆ ಹೊಂಟಿ ನಾ ಬಿ ಹೇಳ್ತೀನಿ ಕನ್ನಡ.
ಇವತ್ತಿನ ಶಾಪಿಂಗ, ಇವತ್ತಿನ ಡ್ರೆಸ್ಸ, ನಿಮ್ಗೆ ಯಾವ ಡ್ರೆಸ್ ಕಲರ್ ಇಷ್ಟ ಆಯ್ತು, ಏನು ನೈಟಿ ಕಲರ್ ಇಷ್ಟ ಆಯ್ತು, ಪ್ಲೀಸ್ ಕಮೆಂಟ್ ಮಾಡಿರಿ. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ರಿ. ಹಿಂಗೆ ನಂಗೆ ಕಲರ್ ಇಷ್ಟ ಆಗಿದೆ ಅಂದ್ರೆ ಇದು ವೈಟ್ ಕಲರ, ಇತ್ರಿ ಡ್ರೆಸ್ ಮನ್ಯಾಗ ವೈಟ್ ಕಲರ್ ಬಕ್ಕಳು, ಬಟ್ ಅಂದ್ರೆ ಯಾಕೋ ಇದು ಭಾಳ ಇಷ್ಟ ಐತ್ರಿ. 150 ರೂಪಾಯಿಗೆಲ್ಲ ಯಾಕೆ
ಸ್ವಲ್ಪ ಡಿಸೈನ್ಸ್ ಎಲ್ಲ ತೊಗೊಂಡ್ ಬಂದಾಳ್ರಿ ಆಕಿ. ಏನ್ ಕೇಳ್ತೀರಿ?
ಡಿಸೈನ್ 150 ರೂಪಾಯಿಗೆ ಇಂಥ ಡಿಸೈನ್ ಕೊಡ್ತಾರಲ್ರಿ, ಅದಕ್ಕೆ ತೊಗೊಂಡ್ ಬಂದೇನ್ರಿ. ಇದು ಕಲರ್ ಬಕ್ಕಳು ಇಷ್ಟ ರೀ ಯಜಮಾನ್ರಿಗೆ.
ಎಲ್ಲರೂ ರೈಟ್ ಅಂತಾರ ನೋಡಿ.
ಪಿಂಕ್ ಕಲರ್ ಭಾಳ ಇಷ್ಟ ಅವ್ರಿ ನಂಗೆ, ಅದಕ್ಕೆ ತೊಗೊಂಡ್ ಬಂದೀನಿ. ಅದು ಇವಾಗ ಅದಕ್ಕೆ 300 ರೂಪಾಯಿ ನೈಟಿಗೆ ಹೋಗ್ಯಾವಲ್ರಿ. ಹೊಲಿಲಿಕ್ಕೆ ಒಂದು 50 ರೂಪಾಯಿ, 100 ರೂಪಾಯಿ ತೊಗೋತಾರೆ. ಒಂದಕ್ಕೆ 50 ರೂಪಾಯಿ ರೀ. 100 ರೂಪಾಯಿ ತೊಗೋತಾರ, 400 ರೂಪಾಯಿ ಐತ್ರಿ ಅವತ್ತು ನೈಟಿಗೆ. ಓಕೆ ರೀ ಫ್ರೆಂಡ್ಸ, ಖುಷಿ ಆಯ್ತು ರೀ ಶಾಪಿಂಗ್ ಮಾಡಿದಕ್ಕೆ. ನಿಮ್ಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿರಿ. ಯಾರ್ಯಾರೆಲ್ಲ ವಿಡಿಯೋ ನೋಡ್ರಿ ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತ ಇವತ್ತಿನ ಬ್ಲಾಗ್ ಇಲ್ಲಿ ಎಂಡ್ ಮಾಡ್ತೀನಿ ರೀ. ಮತ್ತೆ ಮುಂದಿನ ಬ್ಲಾಗ್ ಒಳಗೆ ಸಿಗಮ್ರಿ. Bye friends, good night friends.
ಸ್ವಾಮಿ ಶರಣಮಯ್ಯಪ್ಪ.